ಅವರು ಸೌತ್ ಇಂಡಿಯಾದಲ್ಲೇ ಸೀನಿಯರ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಗೌಟ್ ರಿಜಿಸ್ಟರ್ಡ್ ನ್ಯಾಚುರೋಪತಿ ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ ಏಟ್ರೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು ಕೀಲು ವಾಯು ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು ಬಿಳಿ ಮಚ್ಚಗಳು ಕೂದಲು ಉದುರುವುದು ಮಡವೆಗಳು ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ ಧೂಮಪಾನ ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು ವಿವರಗಳಿಗೆ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಗೆ ಪ್ರಚಂಡ ಗೆಲುವು ಸಿಕ್ಕಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ತಾಲೂಕು ಮುರಗಮಲ್ಲ ಗ್ರಾಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು ಈ ಸಂದರ್ಭದಲ್ಲಿ ಮುರಗಮಲ್ಲ ಬಿಜೆಪಿ ಮಂಡಲ ಅಧ್ಯಕ್ಷ ಚಿಕ್ಕ ಕರಕಮಾಕಲಹಳ್ಳಿ ದೇವರಾಜ್ ಪ್ರಧಾನ ಕಾರ್ಯದರ್ಶಿ ಬತ್ತಲಹಳ್ಳಿ ಸುಧಾಕರ್ ಆರ್ಎಸ್ಎಸ್ ರಘು ಗೋಬಿ ಸುರೇಶ್ ಕರಾಟೆ ಶ್ರೀನಿವಾಸ್ ಜೆಡಿಎಸ್ ಮುಖಂಡ ಮಿಲಿಟರಿ ಶ್ರೀನಿವಾಸ್ ಪೂಜಾರಿ ಗೋಪಾಲಕೃಷ್ಣ ಕಿರಣ್ ಸೀನು ಶಬರೀಶ್ ಮೇಸ್ತ್ರಿ ಶ್ರೀನಿವಾಸ್ ರಾಧಾಕೃಷ್ಣ ಸುಬ್ರಮಣಿ ರಮೇಶ ಅಭಿಷೇಕ್ ರಾಮಾಂಜಿ ವೆಂಕಟರವಣ ಮತ್ತಿತರರು ಉಪಸ್ಥಿತರಿದ್ದರು ದೊಡ್ಡ ಬಹುಮತದೊಂದಿಗೆ ನಮಗೆ ನಮ್ಮ ದೇಶಕ್ಕೆ ವರದಾನವಾಗಿದೆ ಏನು ನಮ್ಮ ಈ ಒಂದು ಪ್ರತಿಪಕ್ಷ ಕಾಂಗ್ರೆಸ್ ಪಕ್ಷ ಖಾಲಿ ಬೆಳ್ಳಿಕೆಯಷ್ಟು ಒಂದೆರಡು ಮೂರ್ನಾಲ್ಕು ಸೀಟು ಅಂತರಕ್ಕೆ ಇಳಿದು ಇಳಿದಿರೋದು ಈಗಿನ ಗ್ಯಾರಂಟಿಗಳ ಒಂದು ನಾಚಿಕೆಗಳ ಸಂಗತಿ ಅಂತ ಈ ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಮತ್ತೆ ಮೊದಲನೇದಾಗಿ ಬಿಹಾರಿನ ಜನತೆಗೆ ಮತದಾರರಿಗೆ ನಾವು ನಮ್ಮ ರಾಜ್ಯದ ಮುಖಾಂತರ ಮತ್ತು ನಮ್ಮ ಚಿಂತಾಮಣಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಮುರುಘಮಲ್ಲ ಹೋಬಳಿಯ ಜನರ ಪರವಾಗಿ ಅವರಿಗೆ ಬಿಹಾರದ ಕ್ಷೇತ್ರದ ಮತದಾರರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ ಮತ್ತೊಂದು ವಿಷಯ ಏನೆಂದರೆ ಮುಂದೆ ಬರತಕ್ಕಂಥ ಏನು ರಾಜ್ಯದ ನಮ್ಮ ಮುಂದೆ ಬರತಕ್ಕಂಥ ಚುನಾವಣೆಗೆ ಪ್ರಭಾವ ಬೀರುತ್ತೆ ಅಂತ ಒಂದು ನಮ್ಮ ಎಲ್ಲ ಒಂದು ನಮ್ಮ ಈ ಎನ್ಡಿಎ ಪಕ್ಷದ ಪರವಾಗಿ ಎಲ್ಲರಲ್ಲೂ ನಾವು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀವಿ ಯಾಕಂದ್ರೆ ಈಗಿನ ಗ್ಯಾರಂಟಿಗಳು ಕೊಟ್ಟು ಕಾಂಗ್ರೆಸ್ ಪಕ್ಷ ಏನು ಈ ದೇಶವನ್ನ ರಾಜ್ಯವನ್ನ ಅಧೋಗತಿಗೆ ತೆಗೆದುಕೊಂಡು ಹೋಗಿದೆಯೋ ಈಗ ಆ ಒಂದು ದಿಕ್ಸೂಚಿ ದಿಕ್ಸೂಚಿಯ ಮೇರೆಗೆ ಮತ್ತು ಈಗ ಈಗ ನಡೆದಿರತಕ್ಕಂತಹ ಬಿಹಾರ್ ಚುನಾವಣೆ ಏನು ಫಲಿತಾಂಶ ಏನು ಕೊಟ್ಟಿದೆ ಕಾಂಗ್ರೆಸ್ಗೆ ಮತ್ತು ಬಹುಮತ ಬಿಜೆಪಿಗೆ ವರದಾನವಾಗಿದೆ ಆ ಎರಡೂ ಒಂದು ಸಮತೋಲನ ದಾಳಿ ಹಾಕಿದಾಗ ಮತ್ತೆ ರಾಜ್ಯದಲ್ಲಿ ಪುನರಾವರ್ತದೆ ಬಿಜೆಪಿ ಆಗತ್ತೆ ಅನ್ನೋದು ಒಂದು ತಿಳಿಸ್ತಾ ಮತ್ತೆ ಈಗ ಒಂದು ವಾರದಿಂದ ಈಚೆ ನಮ್ಮ ಇಲ್ಲಿನ ಮುರುಗಮಲ್ಲ ಸ್ಥಳೀಯ ಮುಖಂಡರು ಸ್ಥಳೀಯ ಮುಖಂಡರು ಒಂದು ಯಾವುದೋ ಇಲ್ಲಿ ಮುರುಗಮಲ್ಲದಲ್ಲಿ ನಮ್ಮ ಬಿಜೆಪಿ ಮತ್ತು ಈ ಮೈತ್ರಿಯ ಮೈತ್ರಿಯ ಪಕ್ಷದ ಜೆ ಡಿ ಎಸ್ ಬಗ್ಗೆ ಒಂದು ಕ್ಷೀಣವಾಗಿ ಎಲ್ಲ ಒಂದು ತುಚ್ಛವಾಗಿ ಮಾತನಾಡಿದ್ದಾರೆ ಅದ್ರ ಬಗ್ಗೆ ಒಂದು ನಾಲ್ಕು ಮಾತು ಆಡಲೇಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಯಾಕಂದ್ರೆ ಏನು ಆ ವಿಷಯ ಏನಂದ್ರೆ ಓಟ್ ಕಾಚೋರ್ ಗದ್ದಿ ಕಾಚೋರ್ ಅಂತ ಸಹಿ ಸಂಗ್ರಹ ಅಂತ ಮಾಡಿಕೊಂಡ್ರು ಈ ಸ್ಥಳೀಯ ಚುನಾವಣೆ ಈ ಸ್ಥಳೀಯ ಮುಖಂಡರು ಈ ಭಾಗದ ಸ್ಥಳೀಯ ಮುಖಂಡರು ಅದೇನಿ ಅವರು ಸಹಿ ಮಾಡ್ಕೊಂಡ್ರು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಎರಡು ಮೂರು ತಿಂಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಹುಡುಗಮಲ ಗುರುಗಮಲಾ ಗ್ರಾಮ ಪಂಚಾಯತ್ ಚುನಾವಣೆಗಳಲ್ಲಿ ಯಾರು ನಕಲಿ ಮತದಾನ ಗುರುಗಮಲಾ ಗ್ರಾಮದಲ್ಲಿ ಮೂರು ಮತದಾನ ಮೂರು ಮತಗಟ್ಟೆಗಳಿದ್ದಾವೆ ಆ ಮೂರು ಮತಗಟ್ಟೆ ಮೂರು ಮತಗಟ್ಟೆಗಳಲ್ಲಿ ಯಾರು ನಕಲಿ ಮತದಾರರನ್ನು ಸೇರಿಸಿದ್ದಾರೆ ಸೇರಿಸಿಲ್ಲ ಅನ್ನೋದು ಬಟ ಬಯಲು ಹೇಳ್ತೀವಿ ಯಾಕಂದ್ರೆ ಬಿಎಂಪಿಗಳ ಮುಖಾಂತರ ಜೆಡಿಎಸ್ ಮತ್ತು ಬಿಜೆಪಿ ಎರಡು ಎರಡೂ ಪಕ್ಷದ ಬಿಎಲ್ ಟುಗಳು ಸೇರಿ ಗುರುಗುಮಲ್ಲಾದ ಒಂದು ನಕಲಿ ಯಾರು ನಕಲಿ ಮತದಾರ ಸೇರಿಸಿದ್ದಾರೆ ಅನ್ನೋದು ಬಟ್ಟಾಭೆಯಲ್ಲಿ ಹತ್ತನೇ ದಿನಗಳಲ್ಲಿ ನಾವು ನಾವೇ ತೋರಿಸ್ತೀವಿ ಬಿಎಲ್ ಟು ನ ಗುರುಮಲ್ಲ ಗ್ರಾಮ ಪಂಚಾಯತಿ ಬಿಜೆಪಿ ಪರವಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಸುಧಾಕರ್ ಅವರು ನೆನೆಸಿದ್ದೀವಿ ಅವ್ರ ಜೊತೆಗೆ ಬಿಜೆಪಿ ನಾವು ನಾವು ಸಹ ಮಂಡಲ ಅಧ್ಯಕ್ಷರು ಮತ್ತು ಬಿಜೆಪಿ ಜೆಡಿಎಸ್ ಜೆಡಿಎಸ್ ಎಲ್ಲ ಸೇರಿಸಿ ಅವರ ಒಂದು ಏನು ನಮ್ಮ ನಮ್ಮ ಮೈತ್ರಿ ಪಕ್ಷ ಮೈತ್ರಿ ಪಕ್ಷವನ್ನು ಸ್ವಚ್ಛವಾಗಿ ಮಾತಾಡಿದರೆ ಅದನ್ನ ಬಯಲುಗಳಿವೆ ಅಂತ ಬಯಲು ಗೆಳೀತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೆ ಮತ್ತೊಂದು ಬಾರಿ ಬಿಹಾರದ ಜನತೆಗೆ ಮತ್ತು ಅವರಿಗೆ ಅಭಿನಂದನೆ ತಿಳಿಸ್ತಾ ಈಗೆಲ್ಲ ನಡೆದಿರ್ತಕ್ಕಂಥ ಈ ಸಂಭ್ರಮಾಚರಣೆಯಲ್ಲಿ ಮುರುಘಮಾಲದಲ್ಲಿ ನೆರೆತಕ್ಕಂಥ ಸುತ್ತಮುತ್ತಲು ಗ್ರಾಮಸ್ಥರಿಗೂ ಮತ್ತು ಎಲ್ಲ ಇಲ್ಲಿ ಎಲ್ಲರಿಗೂ